ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ. ಇದು ನನ್ನ ಕೊನೆಯ ತಂಗಿಯ ಶ್ರೀಮಂತ ಕಾರ್ಯಕ್ರಮದ ವಿಡಿಯೋ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಾರಣ ನಮ್ಮ ಹಸ್ಬೆಂಡ್ ಅವ್ರ ತಂದೆ ತೀರೋಗಿದ್ರು. ಹಂಗಾಗಿ ಸ್ವಲ್ಪ ವೀಡಿಯೋಗಳನ್ನ ಒನ್ ಮಂತು ಟೂ ಮಂತ್ಸೇ ಆಯಿತು ನಾನು ಲಾಗ್ ಮಾಡೋಕ್ಕಾಗಲಿಲ್ಲ, ಕೆಲಸದ ಕಾರಣ ಆಗಿರ್ಬೋದು, ಮನೆ ಪರಿಸ್ಥಿತಿಗೋಸ್ಕರ. ಹಾಗಾಗಿ ಇವತ್ತು ನೋಡಿ ನನ್ನ ತಂಗಿದು ಶ್ರೀಮಂತ. ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ರೆಡಿಯಾಗಿತ್ತು. ಇನ್ನೇನು ಶಾಸ್ತ್ರಗಳನ್ನ ಶುರು ಮಾಡಬೇಕು ಅಷ್ಟರಲ್ಲಿ ಮಳೆರಾಯ ಬಂದು ಸ್ವಲ್ಪ ಲೇಟ್ ಆಯಿತು. ಮಳೆ ಬಂತಲ್ಲ ಅಂದ್ಬಿಟ್ಟು ಮಳೆ ನಿಂತ ಮೇಲೆ ಶಾಸ್ತ್ರಗಳನ್ನ ಮಾಡೋಣ ಅಂದ್ಬಿಟ್ಟು ಕೂತಿದ್ರು. ನೋಡಿ, ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ನನ್ನ ತಂಗಿ ರೆಡಿಯಾಗಿ ಅಲ್ಲಿ ಈಚೆನೇ ಕುಂತಿದ್ಲು ಫಂಕ್ಷನ್ ಹಾಲಲ್ಲಿ. ನಾನು ಬರ್ತಿದ್ದಂಗೆ ಮನೆ ಒಳಗಡೆನೆ ಬಂದೆ. ನನ್ನ ಕೇಳ್ತಿದ್ರು, ಇಷ್ಟೊಂದು ಲೇಟಾಗಿ ಬರ್ತಾ ಇರೋದು ಅಕ್ಕಾಗಿ ನೀನು ಅಂತ. ಏನು ಮಾಡೋದು, ನನ್ನ ಮಕ್ಕಳು ರೆಡಿ ಮಾಡಿ ನಾನು ರೆಡಿಯಾಗಿ ಬರೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ನೋಡಿ, ಹಂಗಿದ್ರೂ ಕೂಡ ಸಂಪೂರ್ಣ ರೆಡಿಯಾಗಿ ಬಂದಿದ್ದರು, ಮನಸ್ಸಿಗೆ ಒಪ್ಪಿಗೆ ಇಲ್ಲ, ಇನ್ನೂ ಸ್ವಲ್ಪ ರೆಡಿಯಾಗಬೇಕನ್ನೋ ಆಸೆ. ಹಂಗಾಗಿ ಅದಕ್ಕೆ ಬರ್ತಿದ್ದಂಗೆ ಒಳಗಡೆ ಬಂದೆ. ರ ಹೆಣ್ಮಕ್ಳಿಗೆ ಅಷ್ಟೇ, ಎಷ್ಟೇ ರೆಡಿಯಾದರೂ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅನ್ನೋ ಆಸೆ ಜಾಸ್ತಿ. ಹಾಗಾಗಿ ನಾನು ಕೂಡ ಇನ್ನೊಂದು ಸಲ ಏನಾದರೂ ಸ್ವಲ್ಪ ಮೇಕಪ್ಪು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ಮತ್ತೆ ಬಂದು ಸ್ಟಿಕ್ಕರ್ ಹಾಕ್ಕೊಂಡು ನೀಟಾಗಿ ರೆಡಿ ಆಗಬೇಕು ಅಂತ ಒಳಗಡೆ ಬಂದೆ. ಅದನ್ನೇ ಹೇಳ್ತಾಯಿದ್ರು ನಮ್ಮ ತಂಗಿಯ ಅತ್ತಿಗೆಯವರು, ಇಷ್ಟೊಂದು ಲೇಟಾಗಿ ಬಂದಿದೆಯಲ್ಲ ನೀನು ಅಕ್ಕಾಗಿ, ಎಷ್ಟು ಬೇಗ ಬರಬೇಕು ನೀನು, ಲಾಗೆಲ್ಲ ಮಾಡಬೇಕು, ವೀಡಿಯೋ ಎಲ್ಲ ಮಾಡಬೇಕು, ಬೇಗ ಬಂದು ನಮ್ಮನ್ನೆಲ್ಲ ವೀಡಿಯೋ ಮಾಡ್ಕೋಬೇಕಲ್ವ ಅಂತ ಅವರು ಹೇಳ್ತಾಯಿದ್ರು. ಆಯಿತು, ನಾನು ಇವಾಗಲೇ ಬಂದಿದ್ದೀನಿ, ವೀಡಿಯೋ ಮಾಡ್ಕೋತೀನಿ ಅಂತ ಹೇಳ್ತಾಯಿದ್ದೆ. ಅವರು ನನ್ನ ವೀಡಿಯೋ ಮಾಡ್ಕೋಬೇಡ ಅಂತ ಅವ್ರು ಹೇಳ್ತಿದ್ರು. ಆದರೂ ಕೂಡ ನಾನು ವಿಡಿಯೋ ಮಾಡಿಕೊಂಡೇ ಮಾತಾಡ್ತಾ ಇದ್ದೆ. ನಾನು ಇನ್ನು ಸ್ವಲ್ಪ ರೆಡಿಯಾಗಿ ಈಚೆ ಹೋಗೋಣ ಅಂದ್ಕೊಂಡು ಬರ್ತಿದ್ದೆ. ಅಷ್ಟರಲ್ಲಿ ನೋಡಿ ಇಲ್ಲಿ ನಮ್ಮ ಮಕ್ಕಳು ಅಲ್ಲೂ ಬಿಡೋದಿಲ್ಲ ವೀಡಿಯೋ ಮಾಡೋದಕ್ಕೆ. ಎಲ್ಲ ಕಡೆಯೂ ಅಮ್ಮ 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 ಅನ್ನೋ ಟಾರ್ಚರ್ ಕೊಡ್ತಾನೇ ಇರ್ತಾರೆ. ನಮ್ಮ ಅಕ್ಕನ ಮಗಳು ನನ್ನ ಫ್ರೆಂಡ್ ಬಂದಿದ್ದರು ಅಂತ ಕೂಗೋಕ್ಕೆ ಅಂತ ಬಂದರು. ನೋಡಿ ಇಲ್ಲಿ ನನ್ನ ತಂಗಿಗೆ ಮಳೆ ಅಂದ್ಬಿಟ್ಟು ಅವ್ರ ಅತ್ತಿಗೆ ಮಗ ಅವರೇ ಛತ್ರಿ ಹಿಡಿತಾ ಕುಂತಿದ್ರು. ಅವಳು ಕೂಡ ಆರಾಮಾಗಿ ಕೂತಿದ್ಲು. ನಾನು ಕೂಗ್ತಾ ಇದ್ದೀನಿ, ಅವಳು ಕೇಳಿಸ್ಕೊತಾನೇ ಇರಲಿಲ್ಲ. ಬಾ ರೀಲ್ಸ್ ಮಾಡೋಣ ಅಂತ ವೀಡಿಯೋ ಮಾಡ್ಕೋಬೇಕು ಅಂದೆ, ಅವಳಿಗೆ ಅವೆಲ್ಲ ಇಷ್ಟ ಇಲ್ಲ, ಹಂಗಾಗಿ ಅವಳು ಬರಲಿಲ್ಲ. ಅವಳ ಪಾಡ್ಗವಳು ನಾನು ಕರಿತಾಯಿದ್ರು ಸುಮ್ಮನೆ ಹ್ಞೂ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾಯಿದ್ಲು. ನನ್ನ ಎರಡನೇ ತಂಗಿ ನಾನು ಇಬ್ಬರು ಕೂಡ ಕರೆದ್ವಿ, ಸ್ವಲ್ಪ ಫೋಟೋಗಳು ತೆಗೊಂಡ್ವಿ. ಇನ್ನು ಟೈಮ್ ಆಯ್ತದೆ ಅಂದ್ಬಿಟ್ಟು ಶಾಸ್ತ್ರ ಮಾಡೋಕ್ಕೆ ಅವಳನ್ನು ಕುಣಿಸಿದ್ಲು. ನೋಡಿ ನನ್ನ ತಂಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲು ಅಂದರೆ ತುಂಬ ಮುದ್ದು ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಿದ್ಲು. ನಾನು ಅಂದೆ ಅವಳಿಗೆ, ಹೂ ಥರ ಇದ್ದೆ ಹೂಕೋಸ್ ಥರ ಅಳ್ಳೋಗ್ಬಿಟ್ಟಿದ್ಯಾ, ಪರವಾಗಿಲ್ಲ ಅಂತ. ಚೆನ್ನಾಗಿ ಕಾಣಿಸ್ತಿದ್ಲು. ಮುಂಚೆಗಿಂತ ಇವಾಗ ತುಂಬ ಚೆನ್ನಾಗಿದ್ದಾಳೆ, ಹೀಗೆ ಇರಲಿ. ನಾವು ನೋಡಿ ಮುಂಚೆ ದಪ್ಪ ಇದ್ವಿ, ಮತ್ತು ಇವಾಗ ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದೀವಿ. ಇದೇ ಥರ ಬಾಡಿ ಮೇಂಟೈನ್ ಮಾಡು ಅಂತ ಅವಳಿಗೂ ಕೂಡ ಹೇಳಿದ್ವಿ. ಅವಳಿಗೆ ಮಳೆ ಬೇರೆ ಅನೀತ ಆಯಿತು, ಆದರೂ ಕೂಡ ಟೈಮ್ ಆಗುತ್ತೆ ಅಂತ ಇನ್ನು ಅವ್ರ ಗ್ರಾಮ ಇನ್ನೆಲ್ಲ ಬಂದರು. ಅವ್ರ ಗ್ರಾಮಸ್ಥರೆಲ್ಲ ಬಂದು ಶಾಸ್ತ್ರ ಏನು ಮಾಡಬೇಕು ಪದ್ಧತಿ ಪ್ರಕಾರ ಮಾಡ್ತಾಯಿದ್ರು.
ನಾವು ನೋಡ್ತಾ ಇದ್ವಿ. ಫಸ್ಟು ಒಂದು ಅಜ್ಜಿ ಬಂದು ಅವರೆಲ್ಲ ಮಾಡಿದ್ರು. ಆನಂತರ ನಮ್ಮ ಮೈದ ಅವ್ರನ್ನ ಕರೆದ್ರು, ಹಾರ ಎಲ್ಲ ಹಾಕಬೇಕು ಬನ್ನಿ ಅಂತ. ಹಾರ ಹಾಕ್ಬಿಟ್ಟು ಬಳೆಲ್ಲ ತೊಡಿಸ್ಬೇಕು ಅಂತ. ಅವ್ರು ಫಸ್ಟು ನಾವು ಬರೋಕ್ಕಿಂತ ಮುಂಚೆನೇ ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಬಿಟ್ಟಿದ್ರಂತೆ. ಇಲ್ಲದೆ ಹೋಗಿದ್ರೆ ಒಂದೆರಡು ಫೋಟೋ ವೀಡಿಯೋಗಳನ್ನ ನಾನು ಹಾಕ್ತಿದ್ದೆ ವೀಡಿಯೋಕ್ಕೆ. ಏನು ಮಾಡೋದು, ನಾನು ಬಂದಿದ್ದು ಸ್ವಲ್ಪ ಲೇಟ್ ಆಯ್ತಲ್ವ, ಹಂಗಾಗಿ. ಇದೇ ಥರ ಖುಷಿ ಖುಷಿಯಾಗಿರಲಿ ನನ್ನ ತಂಗಿ ಅಂತ ಹೇಳ್ತಾ ನೋಡಿ, ನನ್ನ ಸೀಮಂತ ಕಾರ್ಯಕ್ರಮ ಕೂಡ ನೆನಪಾಯಿತು. ಏನು ಮಾಡೋದು, ನಮ್ಮ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ನಮ್ಮದು ಕೊರೋನಾ ಟೈಮಲ್ಲಿ ನನ್ನ ಮಗಳದು ಪ್ರೆಗ್ನೆನ್ಸಿ, ಆ ಟೈಮಲ್ಲಿ ಲಾಕ್ಡೌನ್ ಅನ್ನೋದೇ ಇತ್ತು. ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ಫೋಟೋಗಳಾಗಿರ್ಬೋದು ಯಾವುದೂ ಇಲ್ಲ. ಏನು ಮಾಡೋದು, ಸ್ವಲ್ಪ ಬೇಜಾರಾಗುತ್ತೆ. ನನ್ನ ಮಗನಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ವೀಡಿಯೋಗಳು ಮತ್ತು ಫೋಟೋಗಳಾದರೂ ಇತ್ತು. ನನ್ನ ಮಗಳದ್ರಲ್ಲಂತೂ ಕೊರೋನಾ ಇದ್ದಿದ್ದ ಟೈಮ್ಗೆ ಲಾಕ್ಡೌನ್ ಇತ್ತು. ನನಗೂ ತುಂಬ ಆಸೆ ಇತ್ತು, ತುಂಬ ಗ್ರ್ಯಾಂಡಾಗಿ ಶ್ರೀಮಂತ ಮಾಡಿಸ್ಕೋಬೇಕು ಅಂತ. ಏನು ಮಾಡೋದು, ನಾವು ಅಂದ್ಕೊಳ್ಳೋದೇ ಒಂದು, ಇನ್ನೊಂದು ನಮ್ಮ ಇದರಲ್ಲಿ ಆಗೋದೇ ಇನ್ನೊಂದು. ಜಾಸ್ತಿ ತುಂಬ ಆಸೆಗಳನ್ನ ಇಟ್ಕೋಬಾರ್ದು ಅಂದ್ಕೊಂಡಿದ್ದೀನಿ ನನ್ನ ಲೈಫಲ್ಲಿ. ನಾನು ಅಂದ್ಕೊಂಡಿದ್ದೆ ಮತ್ತೆ ಪಾಪು ನಾಮಕರಣನಾದರೂ ಗ್ರ್ಯಾಂಡಾಗಿ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಏನು ಮಾಡೋದು, ಮತ್ತೆ ಲಾಕ್ಡೌನ್ ಆಗಿತ್ತು. ನನ್ನ ಬ್ಯಾಡ್ ಲಕ್ಕ ಏನೋ, ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಖುಷಿ ಪಡೋಣ. ಅದಕ್ಕೆ ನನ್ನ ಮಗನ ಬರ್ತಡೇನ ಗ್ರ್ಯಾಂಡಾಗಿ ಮಾಡ್ಕೊಂಡು ಖುಷಿ ಖುಷಿಯಾಗಿ ಫಂಕ್ಷನ್ನ ಮಾಡ್ಕೊಂಡ್ವಿ. ಬಟ್ ನನ್ನ ಮಗಳದ್ದು ಆ ಥರ ಎಲ್ಲ ಇರಲಿಲ್ಲ. ಬರ್ತಡೇ ಪ್ರೆಗ್ನೆನ್ಸಿ ಜರ್ನಿಯಿಂದನೇ ಸ್ಟಾರ್ಟ್ ಆಗಿದ್ದು ಕೊರೋನಾ ಅನ್ನೋ ಇದು ಕಾಯಿಲೆ. ಇನ್ನು ನಮ್ಮ ಮಕ್ಕಳು, ಅಕ್ಕನ ಮಕ್ಕಳು ಎಲ್ಲ ಸೇರ್ಕೊಂಡು ಅವಳ ಜೊತೆ ಫೋಟೋ ತೆಗೆಸ್ಕೊಂಡು, ನನ್ನ ಮಗ ಅಂತೂ ಅವಳಂದರೆ ತುಂಬ ಇಷ್ಟಪಡ್ತಾಳೆ. ಫೈನಲಿ ನಾವೆಲ್ಲ ನಮ್ಮ ಫ್ಯಾಮಿಲಿ ಈ ಥರ ರೆಡಿಯಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಊಟ ಎಲ್ಲ ಮುಗಿಸಿ ಅವಳನ್ನು ನಾವು ಕರ್ಕೊಂಡು ಬಂದ್ವಿ. ಹಂಗಿದ್ರೂ ಕೂಡ ಮಳೆ ನಿಂತಿರಲಿಲ್ಲ, ಏನು ಮಾಡೋದು, ತುಂಬ ಮಳೆ ಬೇರೆ ಇತ್ತು. ಇವಾಗ ನನ್ನ ಎರಡನೇ ತಂಗಿ ಅವಳೇ ಆರತಿ ಮಾಡ್ತಾಯಿದ್ಲು, ನಾವು ಕರ್ಕೊಂಡು ಬಂದ್ವಿ. ನಾನು, ಅಕ್ಕ, ನಮ್ಮ ಎರಡನೇ ಅಕ್ಕ ಬಂದಿರಲಿಲ್ಲ, ನಾವು ಮೂರು ಜನ ಹೋಗಿದ್ವಿ. ಮತ್ತು ನಮ್ಮ ಊರವರೆಲ್ಲ ಹೋಗಿ ಕರ್ಕೊಂಡು ಖುಷಿ ಖುಷಿಯಾಗಿ ಅವಳನ್ನ ಕರ್ಕೊಂಡು ಬಂದಿದ್ದೀವಿ ನಮ್ಮ ಮನೆಗೆ. ಹಾಂ, ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಅಂತ ಸಿಗ್ತೀನಿ ಅಂತ ಹೇಳ್ತಾ, ನನ್ನ ತಂಗಿಗೆ ಎಲ್ಲರೂ ಒಳ್ಳೆಯದಾಗಲಿ ಅಂತ ಹರಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಅವಳು ಕೇಳ್ತಿದ್ಲು ಆರತಿ ಮಾಡಿದ್ಮೇಲೆ ಕಾಣಿಕೆ ಕೊಡಬೇಕು, ಕೊಡು ಕೊಡು ಅಂತ. ಅದಕ್ಕೆ ಇವಳು ರೇಗಿಸ್ತಿದ್ಲು, ಕೊಡಬೇಡ ಅಂತ. ನಾನು ಹೇಳ್ತಾಯಿದ್ದೀನಿ ಫೈವ್ ಹಂಡ್ರೆಡ್ ಹಾಕು ಅಂತ. ಆ ಫೈವ್ ಹಂಡ್ರೆಡ್ ಎಲ್ಲ ಹಾಕಲ್ಲ ಅಂತ ಅವಳಂತವಳೆ. ಹಾಂ, ಇದಾಗಿತ್ತು ಫ್ರೆಂಡ್, ಮತ್ತೊಂದು ವಿಡಿಯೋ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.